ಭಾರತೀಯ ಸಂಸ್ಕೃತಿಯ ರಕ್ಷಕರು ಅಂತ ಅನಿಸ್ಕೊಂಡವರ ಹೀನ ನಡೆಗಳನ್ನ ಪ್ರಶ್ನಿಸುವಂತಾಗೋಕೆ Anandu Ajiಯಂತಹ ಮತ್ತೆಷ್ಟು ಜೀವಗಳು ಬಲಿಯಾಗಬೇಕು? ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ಮಾತನಾಡುವಂತ RSS ತನ್ನದೇ ಕೇಸರಿ ಹೊದಿಕೆಯೊಳಗಿನ ವಿಕೃತರ ಬಗ್ಗೆ ಪ್ರಶ್ನೆಗಳು ಎದ್ದು ಕೂಡಲೇ ಯಾಕೆ ತಡಬಡಾಯಿಸುತ್ತೆ? ತನ್ನಿಡೀ ಜೀವನ ನರಕ ಆಗೋಕೆ ಕಾರಣ ಅಂತ RSS ಬಗ್ಗೆ ಆರೋಪ ಮಾಡ್ತಾ ಯುವಕನೊಬ್ಬ ಪ್ರಾಣ ಕಳೆದುಕೊಂಡಿರುವಾಗ ಮೌನ ವಹಿಸಿರೋದು ಯಾವ ರೀತಿಯ ಸಂಸ್ಕಾರ?
എനിക്കൊരു 3-4 വയസ്സുള്ളപ്പം മുതൽ എൻ്റെ വീടിനടുത്തുള്ള ഒരാൾ എന്നെ കണ്ടിന്യൂസ്ലി സെക്ഷലി അബ്യൂസ് ചെയ്യുന്നുണ്ടായിരുന്നു. അവരാണ് RSSകാർ, നമ്മുടെ സോക്കോൾഡ് സംഗീസ്.
ತಾನು ನಿರಪರಾಧಿ ಆಗಿದ್ರೆ ಪಿತೂರಿಯಂತೆಲ್ಲ ಬೊಬ್ಬೆ ಹೊಡೆಯುವ ಬದಲು ಪಾರದರ್ಶಕ ತನಿಖೆಗೆ ಯಾಕೆ RSS ಆಗ್ರಹಿಸ್ತಾ ಇಲ್ಲ? ಮುಸ್ಲಿಮರ ವಿರುದ್ಧ ಮುಗಿಬೀಳುವ ಮಡಿಲ ಮೀಡಿಯಾಗಳು ಆರೋಪಿ ಕೇಸರಿ ಪಾಳೆದವನು ಅನ್ನೋ ಕಾರಣಕ್ಕೆ ಹೇಡಿಗಳಂತೆ ಬಾಯಿ ಹೊಲ್ದ್ಕೊಂಡಿರೋದು ಪರಮ ಲಜ್ಜೆಗೇಡಿತನ ಅಲ್ವಾ? ಹಿಂದೂಗಳ ಹಿತಾಸಕ್ತಿನೇ ತಮಗೆ ಮುಖ್ಯ, ಅವರ ರಕ್ಷಣೆನೇ ಧ್ಯೇಯ ಅಂತ ಹೇಳುವ RSS Anandu Aji ಅನ್ನೋ ಹಿಂದೂಗೆ ತನ್ನ ಶಿಬಿರದಲ್ಲೇ ಆಗಿದೆ ಎನ್ನಲಾದ ಶೋಷಣೆಯ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? Kerala ದಲ್ಲಿ ವರದಿಯಾಗಿರುವ Anandu Aji ಆತ್ಮಹತ್ಯೆ ಹಾಗೂ ಆತ ಮಾಡಿರುವ ಬೆಚ್ಚಿ ಬೀಳಿಸುವ ಆರೋಪಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ಕೂಡ VarthaBharati channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕಾನ್ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಚಾರ ಏನು ಅಂತ ನೋಡೋದಾದ್ರೆ, ತಿರುವನಂತಪುರದ ಲಾಡ್ಜ್ ಒಂದರ ಕೋಣೆಯಲ್ಲಿ ಈ ವಾರ ಯುವಕನೊಬ್ಬನ ಶವ ಪತ್ತೆ ಆಯಿತು ಮತ್ತದು ಆತ್ಮಹತ್ಯೆ ಅಂತ ಹೇಳಲಾಯಿತು. 26 ವರ್ಷದ ಸಾಫ್ಟ್ವೇರ್ ಎಂಜಿನಿಯರ್ Anandu Aji ಜೀವ ಕಳೆದುಕೊಂಡಿದ್ರು. ಡೆತ್ ನೋಟ್ನಲ್ಲಿ ಆತ ಹೇಳಿರುವಂತೆ ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳ ಪವಿತ್ರ ರಕ್ಷಕ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ಳುವ RSS ಆತನ ಸಾವಿನ ಹಿಂದಿದೆ. ಬಾಲ್ಯದಲ್ಲಿ RSS ಕ್ಯಾಂಪ್ನಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದರ ಬಗ್ಗೆ, ಅದರಿಂದಾಗಿ ಮಾನಸಿಕ ಆಘಾತದಿಂದ ಜೀವನವಿಡೀ ನರಕ ಅನುಭವಿಸಿರುವ ಬಗ್ಗೆ, ಖಿನ್ನತೆಯಿಂದ ಬಳಲ್ತಾ ಇದ್ದ ಬಗ್ಗೆ ಆತ ಹೇಳ್ಕೊಂಡಿದ್ದಾರೆ. ಪ್ರೇಮ ಸಂಬಂಧ, ಸಾಲ ಅಥವಾ ಅಂತಹ ಯಾವುದೇ ಕಾರಣದಿಂದಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ, ನನ್ನ ಆತಂಕ ಮತ್ತು ಖಿನ್ನತೆಯಿಂದಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ತಿದ್ದೀನಿ ಅಂತ ಹೇಳಿದ್ದಾರೆ. ನನ್ನ ಔಷಧಿಗಳಿಂದಾಗಿ ನಾನು ನನ್ನ ಕೆಲಸದ ಮೇಲೆ ಗಮನ ಹರಿಸೋಕೆ ಸಾಧ್ಯವಾಗ್ತಿಲ್ಲ ಅಂತ ಆನಂದು ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಬಾಲ್ಯದಲ್ಲಿ RSSನೊಂದಿಗೆ ಸಂಬಂಧ ಹೊಂದಿದ್ದ ಆನಂದು ಬಾಲ್ಯದಲ್ಲಿ ಪದೇ ಪದೇ ಲೈಂಗಿಕ ಮತ್ತು ದೈಹಿಕ ಕಿರುಕುಳದಿಂದ ಉಂಟಾದ ಮಾನಸಿಕ ಅಸ್ವಸ್ಥತೆಗಳಿಗೆ ಆ ಸಂಘಟನೆಯೇ ಕಾರಣ ಅಂತ ಆರೋಪಿಸಿದ್ದಾರೆ. ಒಬ್ಬ ವ್ಯಕ್ತಿ ಮತ್ತು ಒಂದು ಸಂಘಟನೆಯನ್ನು ಹೊರತುಪಡಿಸಿ ನನಗೆ ಯಾರ ಮೇಲೂ ಕೋಪ ಇಲ್ಲ, ನನಗೆ ಜೀವಮಾನದ ಆಘಾತವನ್ನ ನೀಡಿದ್ದು RSS ಮತ್ತು ಆ ವ್ಯಕ್ತಿ ಎಂದಿದ್ದಾರೆ. ನಾನು ಬಾಲಕನಾಗಿದ್ದಾಗ ವ್ಯಕ್ತಿಯೊಬ್ಬನಿಂದ ಪದೇ ಪದೇ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೆ. ಹಲವಾರು RSS ಸದಸ್ಯರು ಕೂಡ ನನ್ನನ್ನು ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸಿದ್ರು. ಅವ್ರು ಯಾರು ಅಂತ ನನಗೆ ತಿಳಿದಿಲ್ಲ. ಆದರೆ ನಾನು ಕೇವಲ 3-4 ವರ್ಷದವನಿದ್ದಾಗ ನನ್ನನ್ನು ನಿಂದಿಸಿದ ವ್ಯಕ್ತಿಯನ್ನ ನಾನು ಬಯಲಿಗೆ ತರ್ತೀನಿ ಅಂತ ಹೇಳಿದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಕ್ಷಣಗಳ ಮೊದಲು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಅವರ ಕಡೆಯ ಮಾತುಗಳು ಒಂದು ಕರಾಳ ಅಧ್ಯಾಯವನ್ನೇ ತೆರೆದಿಟ್ಟಿವೆ. ಅವರು 4 ವರ್ಷವಾದ ಮಗುವಾಗಿದ್ದಾಗ ಪ್ರಾರಂಭವಾದ ಲೈಂಗಿಕ ಮತ್ತು ದೈಹಿಕ ದೌರ್ಜನ್ಯದ ಭಯಾನಕ ವಿವರಗಳು ಅವಾಗಿವೆ.
എൻ്റെ പേര് Anandu Aji. I am 26 years old, working as a software engineer, specialised in AI. First of all, ഞാനൊരു OCD പേഷ്യൻ്റാണ്. 1.5 വർഷമായിട്ട് ഞാൻ തെറാപ്പി എടുക്കുന്നുണ്ട്. കഴിഞ്ഞ 6 മാസമായിട്ട് ഗുളിക മെഡിസിൻ എടുക്കുന്നുണ്ട്. ഞാനൊരു വിക്റ്റിമാണ്, ആക്ച്വലി ഒരു റേപ്പ് വിക്റ്റിം. എനിക്കൊരു 3-4 വയസ്സുള്ളപ്പം മുതൽ എൻ്റെ വീടിനടുത്തുള്ള ഒരാൾ എന്നെ കണ്ടിന്യൂസ്ലി സെക്ഷലി അബ്യൂസ് ചെയ്യുന്നുണ്ടായിരുന്നു. ഒരിക്കലും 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 ഇടപഴകരുതാത്ത ചില ആൾക്കാരുണ്ട്. അവരാണ് RSSകാർ, നമ്മുടെ സോക്കോൾഡ് സംഗീസ്. അവരുടെ ക്യാമ്പുകളിലും അവരുടെ ഒരു പരിപാടികളിൽ നടക്കുന്ന അബ്യൂസ് എന്ന് പറയുന്നത് ഭയങ്കര ഭയങ്കര മോശമാണ്, ഭയങ്കര ടോർച്ചറാണ്. It's like ഞാനൊരു അവരുടെ ITC camp, OTC camp രണ്ടും പോയിട്ടുണ്ട്. അതുകൊണ്ട് എനിക്കറിയാം, ഞാൻ അനുഭവിച്ചിട്ടുണ്ട്. Both mentally, physically and sexually they are abusing children. ചോദിച്ചറിയാം, ആരും തുറന്നു പറയാത്ത. They are sexually abusing children.
RSSಗೆ ಸೇರಿಸುವಾಗ ಅದು ಮಗನಲ್ಲಿ ಶಿಸ್ತು ಮತ್ತು ರಾಷ್ಟ್ರೀಯತೆಯ ಭಾವನೆ ತುಂಬತ್ತೆ ಅಂತ ಅವರ ತಂದೆ ಆಶಿಸಿದ್ರು. ಆದರೆ ಆನಂದು ಅವರ ವೈಯಕ್ತಿಕ ಬದುಕು ನರಕ ಆಯಿತು ಅನ್ನೋದು ಆ ಡೆತ್ ನೋಟ್ನಲ್ಲಿದೆ. ಅದು ಕೇಸರಿ ಹೊದಿಕೆಯಡಿ ಇರುವ ವಿಕೃತರ ಬಗ್ಗೆ ಹೇಳುತ್ತೆ. ದೇಶದ ಆತ್ಮಸಾಕ್ಷಿಯನ್ನೇ ಅಲುಗಾಡಿಸಬೇಕಾಗಿದ್ದ, ಪ್ರೈಮ್ ಟೈಮ್ ಚರ್ಚೆಗಳಲ್ಲಿ ಬರಬೇಕಿದ್ದ ಈ ಘಟನೆ ಹೇಗೆ ಕೊಳಕು ಮಡಿಲ ಮೀಡಿಯಾಗಳ ಮೌನದಲ್ಲಿ ಮರೆಯಾಗಿದೆ ಅನ್ನೋದು ಇನ್ನೂ ಕಳವಳಕಾರಿ. ಅಧಿಕಾರಸ್ಥರು ಮತ್ತು ಮಡಿಲ ಮಾಧ್ಯಮಗಳ ಈ ನಿರ್ಲಜ್ಜ ಮೌನ ನಿಜಕ್ಕೂ ಖಂಡನೀಯ. Anandu Aji ಅವರ ನೋಟ್ ಪ್ರಕಾರ ಅವರು ಸತತವಾಗಿ ಲೈಂಗಿಕ ದೌರ್ಜನ್ಯವನ್ನ ಅನುಭವಿಸಿದ್ದಾರೆ. RSS ಕ್ಯಾಂಪಸ್ನಲ್ಲಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯಿತು, ದೈಹಿಕ ದೌರ್ಜನ್ಯವನ್ನು ನಡೆಸಲಾಯಿತು, ಯಾವುದೇ ಕಾರಣ ಇಲ್ಲದೆ ಲಾಠಿಯಿಂದ ಹೊಡಿತಿದ್ರು ಅಂತ ಹೇಳ್ಕೊಂಡಿದ್ದಾರೆ. ಅವರ ನೋಟ್ RSS ಕ್ಯಾಂಪ್ಗಳ ಬೇರೆಯದ್ದೇ ಘೋರ ಚಿತ್ರವನ್ನ ಕೊಡತ್ತೆ. ಅಲ್ಲಿ ದುರ್ಬಲ ಮಕ್ಕಳು ಅವರ ಕುಟುಂಬಗಳಿಂದ ಬೇರ್ಪಟ್ಟು ಸಂಪೂರ್ಣವಾಗಿ ಸಂಘಿಗಳ ಕೈಗೊಂಬೆಗಳಾಗಿದ್ದಾರೆ ಅಂತ ಹೇಳಲಾಗತ್ತೆ. ಇದು ತನ್ನೊಬ್ಬನದ್ದೇ ಕಥೆಯಲ್ಲ ಅನ್ನೋ ಸತ್ಯವನ್ನು ಅವರು ಹೇಳಿದ್ದಾರೆ. RSS ಕ್ಯಾಂಪ್ಗಳಲ್ಲಿ ಇದೇ ರೀತಿ ದೌರ್ಜನ್ಯಕ್ಕೆ ತುತ್ತಾದ ಅನೇಕ ಮಕ್ಕಳಿದ್ದಾರೆ ಅಂತ ಅವರು ಬರೆದಿದ್ದಾರೆ. ತಾವು ಅನುಭವಿಸಿದ ಆಘಾತ ತಮ್ಮನ್ನ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂದ್ರೆ OCD ಮತ್ತು ತೀವ್ರ ಖಿನ್ನತೆಗೆ ತಳ್ಳಿದ್ದನ್ನ ಅವರು ಹೇಳ್ಕೊಂಡಿದ್ದಾರೆ. ಜೀವನ ಯಾತನಮಯವಾಯಿತು ಅಂತ ಹೇಳಿದ್ದಾರೆ. ಸಾಯಲು ಸಿದ್ಧವಾಗಿ ಇದೆಲ್ಲವನ್ನು ಅವರು ಹೇಳ್ಕೊಂಡಿದ್ದಾರೆ. RSS ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ.
First of all, ഞാനൊരു OCD പേഷ്യൻ്റാണ്. 1.5 വർഷമായിട്ട് ഞാൻ തെറാപ്പി എടുക്കുന്നുണ്ട്. കഴിഞ്ഞ 6 മാസമായിട്ട് ഗുളിക മെഡിസിൻ എടുക്കുന്നുണ്ട്. Let me show that.
കുറേ വസതികളുണ്ട്. എനിക്കൊരു 3-4 വയസ്സുള്ളപ്പം മുതൽ എൻ്റെ വീടിനടുത്തുള്ള ഒരാൾ എന്നെ കണ്ടിന്യൂസ്ലി സെക്ഷലി അബ്യൂസ് ചെയ്യുന്നുണ്ടായിരുന്നു. That's why I got OCD. അതാണ് എൻ്റെ OCD എനിക്ക് ട്രിഗർ ആവാൻ കാരണം.
ಹೀಗಿರುವಾಗ RSS ನಾಯಕತ್ವ ಕೊಂಚವಾದರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕಿತ್ತಲ್ವಾ? ಮಕ್ಕಳ ಮೇಲಿನ ದೌರ್ಜನ್ಯವನ್ನ ಖಂಡಿಸೋದು, ಪಾರದರ್ಶಕ ಆಂತರಿಕ ತನಿಖೆಯ ಭರವಸೆ ನೀಡೋದು ಮತ್ತು ದುಃಖಿತ ಕುಟುಂಬದ ಬಗ್ಗೆ ಸಹಾನುಭೂತಿ ತೋರಿಸೋದು ಅದರ ಕರ್ತವ್ಯ ಆಗ್ಬೇಕಿತ್ತಲ್ವಾ? ಆದ್ರೆ ಅದ್ ಮಾಡಿದ್ದೇನು? ಯಾವ RSS ಕೇಂದ್ರದಲ್ಲಿ ಘಟನೆ ನಡೀತು ಅಂತ ಆರೋಪ ಮಾಡಲಾಗಿದೆಯೋ ಆ ಕೊಟ್ಟಾಯಂ ಘಟಕ ಈ ಆರೋಪಗಳನ್ನ ಅನುಮಾನಾಸ್ಪದ ಮತ್ತು ಆಧಾರರಹಿತ ಅಂತ ಹೇಳ್ತು. ಆರೋಪಗಳನ್ನ ಬಗೆಹರಿಸುವ ಬದಲು ಡೆತ್ ನೋಟ್ ಹಿಂದೆ ಪಿತೂರಿ ಇದೆ ಅಂತ ಹೇಳ್ತು, ಅದರ ಬಗ್ಗೆ ಪೊಲೀಸ್ ತನಿಖೆ ಆಗ್ಬೇಕು ಅಂತ ಹೇಳ್ತು. ಆರೋಪಗಳನ್ನ ನಿರಾಕರಿಸೋದು ಮತ್ತು ಅದನ್ನ ಪಿತೂರಿ ಅಂತ ಹೇಳ್ಬಿಡೋದ್ರಲ್ಲಿ RSS ಪಳಗಿದೆ. ತನ್ನನ್ನ ತಾನು ದುರುದ್ದೇಶಪೂರಿತ ಅಭಿಯಾನದ ಬಲಿಪಶುವಾಗಿ ಬಿಂಬಿಸ್ಕೊಳ್ಳೋಕೆ ಈ ಮೂಲಕ ಅದು ಯತ್ನಿಸ್ತಾ ಇದೆ. ಮೃತ ವ್ಯಕ್ತಿ ಮತ್ತು ಅವನ ಸಾವಿನ ಹೊತ್ತಿನ ಸಾಕ್ಷ್ಯವನ್ನ ನಿರ್ಲಕ್ಷಿಸೋಕೆ ಪೂರಕವಾಗುವಂತಹ ವಾತಾವರಣವನ್ನ ಈ ಮೂಲಕ ಅದು ನಿರ್ಮಿಸ್ಕೊಳ್ಳುತ್ತೆ. RSS ಮತ್ತು ಬಿಜೆಪಿಯ ಉನ್ನತ ನಾಯಕರು ಉದ್ದೇಶಪೂರ್ವಕವಾಗಿಯೇ ಈ ವಿಷಯದಲ್ಲಿ ಮೌನ ವಹಿಸಿದ್ದಾರೆ ಮತ್ತಿದು ರಾಜಕೀಯ ಲೆಕ್ಕಾಚಾರದ ಮೌನವಾಗಿದೆ. Kerala ಪೊಲೀಸರ ಕ್ರಮಗಳು ನ್ಯಾಯಯುತ ಮತ್ತು ನಿಷ್ಪಕ್ಷ ತನಿಖೆಯ ಬಗ್ಗೆ ವಿಶ್ವಾಸ ಮೂಡಿಸುವಂತಿಲ್ಲ. ಆನಂದು ಅವರ ಪ್ರಕರಣದಲ್ಲಿ ದಾಖಲಾಗಿರುವ ಎಫ್ಐಆರ್ ಆರಂಭದಲ್ಲಿ RSS ಬಗ್ಗೆ ಯಾವುದೇ ಉಲ್ಲೇಖ ನೀಡಿಲ್ಲ. ಆದರೆ ಆನಂದು ಅವರ 15 ಪುಟಗಳ ಡೆತ್ ನೋಟ್ನಲ್ಲಿ ಆ ಸಂಘಟನೆಯೇ ಕೇಂದ್ರ ಬಿಂದು ಆಗಿದೆ. ಹಾಗಿರುವಾಗ ಎಫ್ಐಆರ್ನಲ್ಲಿ RSS ಉಲ್ಲೇಖವೇ ಇಲ್ಲದಿರುವ ಅತಿದೊಡ್ಡ ಲೋಪ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಇದು ನಿರ್ಲಕ್ಷ್ಯನ ಅಥವಾ ಪ್ರಬಲ ಸಂಘಟನೆಯನ್ನ ರಕ್ಷಿಸಲು ಉದ್ದೇಶಪೂರ್ವಕ ಯತ್ನಾನ? ಡೆತ್ ನೋಟ್ ಪ್ರಾಥಮಿಕ ಸಾಕ್ಷಿಯಾಗಿರುವಾಗ ಅದರಲ್ಲಿ ಪ್ರಸ್ತಾಪವಾಗಿರುವುದನ್ನೇ ನಿರ್ಲಕ್ಷ್ಯ ಮಾಡುವುದು ತನಿಖೆಯ ಮೊದಲ ಹಂತದಲ್ಲೇ ಕಂಡಿರುವ ವೈಫಲ್ಯ ಆಗಿದೆ. ಕಾಂಗ್ರೆಸ್ ನಾಯಕರಾದ ಪ್ರಿಯಾಂಕಾ ಗಾಂಧಿ ವಾದ್ರಾ ಮತ್ತು ಪವನ್ ಖೇರಾ ಪೊಲೀಸರು ಪ್ರಕರಣ ನಿರ್ವಹಿಸುವ ರೀತಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಪೂರ್ಣ ಮತ್ತು ನ್ಯಾಯಯುತ ತನಿಖೆಗೆ RSS ಅವಕಾಶ ಮಾಡಿಕೊಡಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. RSS ಶಿಬಿರಗಳಲ್ಲಿ ಲೈಂಗಿಕ ಶೋಷಣೆ ದೊಡ್ಡ ಪ್ರಮಾಣದಲ್ಲಿ ನಡೀತಿರೋದು ನಿಜವೇ ಆಗಿದ್ರೆ ಅದು ಬಹಳ ಭಯಾನಕ ಅಂತ ಪ್ರಿಯಾಂಕಾ ಗಾಂಧಿ ಹೇಳಿದ್ದಾರೆ. ಎಎಪಿ ನಾಯಕ ಸಂಜಯ್ ಸಿಂಗ್ ಅವರು ಈ ಘಟನೆ RSSನ ರಾಷ್ಟ್ರೀಯತೆಯ ಮೇಲಿನ ಕಪ್ಪು ಚುಕ್ಕೆ ಮತ್ತು ಯುವ ಆತ್ಮದ ಕೊಲೆ ಅಂತ ಕರೆದಿದ್ದಾರೆ. ವಿರೋಧ ಪಕ್ಷದ ಈ ಆಕ್ರೋಶದಿಂದಾಗಿ ಪ್ರಕರಣದ ಬಗ್ಗೆ ಎಲ್ಲರ ಗಮನ ಸ್ವಲ್ಪ ಹೊರಳಿದೆ. ಆದರೂ ಸಂಘದ ಸುತ್ತಲಿನ ರಕ್ಷಣಾತ್ಮಕ ಗೋಡೆಯನ್ನ ಭೇದಿಸೋಕೆ ಅದು ಏನೇನೂ ಸಾಕಾಗೋದಿಲ್ಲ. ಆನಂದು ಅವರ ದುರಂತ RSSನ ಆಂತರಿಕ ಸಂಸ್ಕೃತಿಯ ಬಗ್ಗೆ ಅನುಮಾನಗಳನ್ನ ಮೂಡಿಸಿದೆ. RSS ತನ್ನ ಶಿಸ್ತುಬದ್ಧತೆ, ಬ್ರಹ್ಮಚರ್ಯದ ಬಗ್ಗೆ ದೊಡ್ಡದಾಗಿ ಮಾತಾಡುತ್ತೆ. ಅಲ್ಲಿ ಪುರುಷರು ಮತ್ತು ಸ್ತ್ರೀಯರ ಸಹಜ ಸಂವಹನಗಳಿಗೆ ಅವಕಾಶ ಇಲ್ಲವಾಗಿದೆ. ಈ ಸಂಯಮದ ಮತ್ತು ಪಿತೃಪ್ರಧಾನವಾದ ವಾತಾವರಣ ದಮನಿತ ಲೈಂಗಿಕತೆ ಮತ್ತು ಸಂಬಂಧಗಳ ಬಗ್ಗೆ ವಿಕೃತ ದೃಷ್ಟಿಕೋನಗಳಿಗೆ ಕಾರಣ ಆಗಬಹುದು ಅಂತ ವಿಮರ್ಶಕರು ಬಹಳ ಹಿಂದಿನಿಂದಲೂ ಎಚ್ಚರಿಸುತ್ತಿದ್ದಾರೆ. ಚಿಕ್ಕ ಹುಡುಗರನ್ನ ಈ ಪರಿಸರಕ್ಕೆ ಕರೆತಂದಾಗ ಮತ್ತು ಅವರ ಮೇಲೆ ಸಂಪೂರ್ಣ ಅಧಿಕಾರ ಹೊಂದಿರುವ ವಯಸ್ಕ ಪುರುಷರ ಜೊತೆ ಇರಿಸಿದಾಗ ನಿಂದನೆಯ ಸಾಧ್ಯತೆ ಇರುತ್ತೆ.
Anandu Aji ಈ ವಿಷಕಾರಿ ವಾತಾವರಣದ ಬಗ್ಗೆ ಹೇಳಿದ್ದಾರೆ. ಅಲ್ಲಿ ಅವರ ಸ್ವಂತ ತಂದೆ ಅಥವಾ ಸಹೋದರನೊಂದಿಗೂ ಕೂಡ ಸಂಬಂಧವನ್ನ ಕಡಿದುಕೊಳ್ಳುವಂತೆ ಎಚ್ಚರಿಕೆ ನೀಡಲಾಗತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಯಾಕಂದ್ರೆ ಅವರೊಳಗೆ ಬಹಳಷ್ಟು ವಿಷ ತುಂಬಿರುತ್ತೆ ಅಂತ ಹೇಳಿದ್ದಾರೆ. ಇದು ವ್ಯಕ್ತಿಗಳ ಟೀಕೆಯಲ್ಲ, ಇದು ಅಲ್ಲಿನವರ ಮನಸ್ಥಿತಿಯೇ ವಿಷಪೂರಿತವಾಗಿರುವುದನ್ನ ಬಯಲಿಗೆಳೆಯುವ ನೋಟಾಗಿದೆ. ಬಹುಶಃ ಈ ಇಡೀ ದುರಂತದ ಅತ್ಯಂತ ನಾಚಿಕೆಗೇಡು ಅಂಶ ಏನು ಅಂತಂದ್ರೆ, ಮುಖ್ಯವಾಹಿನಿಯ ರಾಷ್ಟ್ರೀಯ ಮಾಧ್ಯಮಗಳು ಸುದ್ದಿಯನ್ನ ಸಂಪೂರ್ಣವಾಗಿ ಮುಚ್ಚಾಕಿರೋದು. ಕ್ಷುಲ್ಲಕ ಆರೋಪಗಳ ಆಧಾರದ ಮೇಲೆ ವಿರೋಧ ಪಕ್ಷದ ನಾಯಕರು ಅಥವಾ ಕಾರ್ಯಕರ್ತರ ಮೇಲೆ ಮುಗಿಬೀಳುವ ಅದೇ ಭಟ್ಟಂಗಿ ಟಿವಿ ಚಾನೆಲ್ಗಳು ಈ ವಿಷಯದಲ್ಲಿ ಯಾಕೆ ಮೌನವಾಗಿವೆ? ಯಾಕೆ ಇದರ ಬಗ್ಗೆ ಪ್ರೈಮ್ ಟೈಮ್ ಚರ್ಚೆಗಳಿಲ್ಲ? ಯಾಕೆ RSS ಮತ್ತು ಬಿಜೆಪಿ ನಾಯಕರನ್ನ ಪ್ರಶ್ನೆ ಮಾಡಲಾಗ್ತಿಲ್ಲ? ಮಡಿಲ ಮೀಡಿಯಾಗಳ ಈ ಮೌನ ತನ್ನ ರಾಜಕೀಯ ಯಜಮಾನರನ್ನ ರಕ್ಷಿಸುವ ಮತ್ತು ಸಂಪ್ರೀತಗೊಳಿಸುವ ನಡೆಯಾಗಿದೆ. ಆಡಳಿತ ಪಕ್ಷದೊಂದಿಗೆ ಸೈದ್ಧಾಂತಿಕವಾಗಿ ಹೊಂದಿಕೊಂಡಿರುವ ಪ್ರಬಲ ಸಂಘಟನೆಯೇ ಆರೋಪಿ ಸ್ಥಾನದಲ್ಲಿರುವಾಗ ಅದರ ತುತ್ತೂರಿಯಾಗಿರುವ ಮಾಧ್ಯಮಗಳು ಹೇಗೆ ಮಾತಾಡಬಲ್ಲವು? ಇದು RSS ಅನ್ನ ಶಿಕ್ಷೆ ಇಲ್ಲದ ಸುರಕ್ಷತೆಯ ಭಾವನೆಯಲ್ಲಿರಿಸುತ್ತೆ. ಅದು ಪರಿಶೀಲನೆಗೆ ಮೀರಿದ್ದು ಅನ್ನುವಂತೆ ನೋಡ್ಲಾಗತ್ತೆ. ಅದಕ್ಕೆ ಪಾವಿತ್ರ್ಯದ ಲೇಪ ನೀಡಲಾಗಿದೆ. ಅದರ ತಪ್ಪುಗಳನ್ನ ವ್ಯವಸ್ಥಿತವಾಗಿ ಮರೆಮಾಚಲಾಗತ್ತೆ. ಆದರೆ ಇದನ್ನೆಲ್ಲ ಮಾಡೋದ್ರಿಂದ ಅತ್ಯಂತ ಲಜ್ಜೆಗೇಡಿ ಅಂತ ಅನ್ಸ್ಕೊಳ್ಳೋದು ಇದೇ ಮಡಿಲ ಮಾಧ್ಯಮಗಳು. ಅಧಿಕಾರಸ್ಥರನ್ನ ಹೊಣೆಗಾರನ್ನಾಗಿ ಮಾಡಬೇಕಾದ ಮತ್ತು ಧ್ವನಿ ಇಲ್ಲದವರಿಗೆ ಧ್ವನಿ ಆಗಬೇಕಾದ ತನ್ನ ಪ್ರಾಥಮಿಕ ಕರ್ತವ್ಯದಲ್ಲಿ ಮಾಧ್ಯಮ ವಿಫಲ ಆಗಿದೆ. Anandu Aji ಧ್ವನಿಯನ್ನ ವ್ಯವಸ್ಥಿತವಾಗಿ ಅಡಗಿಸಲಾಗಿದೆ. ಆನಂದು ಅಜಿಯವರ ಸಾವು ವ್ಯರ್ಥ ಆಗಬಾರದು. ಅದು ಎಚ್ಚರಿಕೆಯ ಗಂಟೆಯಾಗಿರಬೇಕು. ಇದು ರಾಜಕೀಯಕ್ಕಿಂತ ಹೆಚ್ಚಾಗಿ ಮಕ್ಕಳ ಸುರಕ್ಷತೆಗೆ ಸಂಬಂಧಪಟ್ಟಿದ್ದಾಗಿದೆ. ಖಂಡಿತವಾಗಿಯೂ ಇದು ಪಿತೂರಿ ಅಂತ ತಳ್ಳಿ ಹಾಕುವಂತ ಆರೋಪ ಅಲ್ಲ. ಆನಂದು ಅವರ ಸಾವು ಮತ್ತು ಅವರು ಮಾಡಿರುವ ಆರೋಪಗಳ ಬಗ್ಗೆ ನಿಷ್ಪಕ್ಷ ನ್ಯಾಯಾಲಯದ ಮೇಲ್ವಿಚಾರಣೆಯ ತನಿಖೆ ಆಗಬೇಕಿದೆ. ತನಿಖೆ ಅವರು ಹೆಸರಿಸಿದ ವ್ಯಕ್ತಿಗಳಿಗೆ ಮಾತ್ರ ಸೀಮಿತವಾಗಿರದೆ ಮಕ್ಕಳೊಂದಿಗೆ ಕೆಲಸ ಮಾಡುವ RSS ಮತ್ತು ಅದರ ಅಂಗಸಂಸ್ಥೆಗಳ ಮರ್ಮವನ್ನು ಕೂಡ ಪರಿಶೀಲನೆಗೆ ಒಳಪಡಿಸಬೇಕಿದೆ. RSS ತನ್ನ ಪವಿತ್ರತೆಯ ಮುಸುಕನ್ನ ಹಿಂದೆ ಸರಿಸುವ ಸಮಯ ಇದು. ನಿಸ್ವಾರ್ಥ ಸೇವೆ ಮತ್ತು ವ್ಯಕ್ತಿತ್ವ ನಿರ್ಮಾಣದ ಕತೆ ಹೇಳಿಕೊಂಡು ಬಂದಿರುವ RSSನ ನಾರುತ್ತಿರುವ ವಾಸ್ತವವನ್ನ ಆನಂದು ಅವರ ಡೆತ್ ನೋಟ್ ಬಯಲು ಮಾಡಿದೆ. ಆನಂದು ಆಜಿಯಂತಹ ಇನ್ನೆಷ್ಟು ಜೀವಗಳು ಅಲ್ಲಿ ಹೀಗೆ ನರಕವನ್ನು ಅನುಭವಿಸ್ತಿರಬಹುದು ಅನ್ನೋದರ ಪರಿಶೀಲನೆ ಆಗಬೇಕಿದೆ. ಪೋಷಕರು ತಮ್ಮ ಮಕ್ಕಳೊಂದಿಗೆ ವಿಶ್ವಾಸದಿಂದಿರಬೇಕು ಅನ್ನೋದು ಆನಂದು ಅವರ ಅಂತಿಮ ಮನವಿ. ಅಂತಹ ವಿಶ್ವಾಸ ಇದ್ರೆ ಆಗ ಎಲ್ಲವನ್ನೂ ಮಕ್ಕಳು ಪೋಷಕರಲ್ಲಿ ಹಂಚ್ಕೊಳ್ಬೋದು. ಇದು ಅವರು ತಮ್ಮದೇ ಮೌನದ ನೋವಿನ ನಂತರ ಮಾಡಿಕೊಂಡಿರುವ ಮನವಿಯಾಗಿದೆ. ಒಬ್ಬ ಯುವಕನ ಆತ್ಮ ನ್ಯಾಯಕ್ಕಾಗಿ ಕೂಗ್ತಾ ಇದೆ. ನಾವೀಗ ಮಾಡಬಹುದಾದಂಥ ಕನಿಷ್ಠ ಕೆಲಸ ಏನು ಅಂತಂದ್ರೆ ಪ್ರಶ್ನೆ ಮಾಡುವ ಧೈರ್ಯ. ಒಬ್ಬ ಯುವ ಸಾಫ್ಟ್ವೇರ್ ಎಂಜಿನಿಯರ್ ತನ್ನ ಬದುಕು ಸರ್ವನಾಶವಾಗಿದೆ ಅಂತ ಹೇಳಿ ಪ್ರಾಣ ಬಿಟ್ಟಿದ್ದಾನೆ. ಆತನ ಮೇಲಾಗಿರುವ ಅನ್ಯಾಯದ ಸಮಗ್ರ ತನಿಖೆ ನಡೆದು ನ್ಯಾಯ ಸಿಗಬೇಡವ? ಅಂತಹ ಶೋಷಣೆ ತನ್ನ ಮೇಲೆ ಮಾತ್ರವಲ್ಲ, ಆಗ ಇತರ ಮಕ್ಕಳ ಮೇಲೂ ನಡೆದಿತ್ತು ಅಂತ ಆನಂದು ಹೇಳಿದ್ದಾರೆ. ಹಾಗಾದ್ರೆ ಈ ಕರಾಳ ಶೋಷಣೆಯ ಸರಪಳಿಯನ್ನ ಕಟ್ ಮಾಡುವ ತುರ್ತು ಕೆಲಸ ಆಗ್ಬೇಡವಾ? ಇಂತಹ ಶೋಷಣೆಯ ಹಿಂದಿರೋರನ್ನ ಬಯಲಿಗೆಳಿಬೇಡವಾ? Anandu Aji ಅವರಿಗೆ ನ್ಯಾಯ ಸಿಗತ್ತಾ ಅಥವಾ ಈ ಅತ್ಯಂತ ಹೇಡಿ ವ್ಯವಸ್ಥೆಯಲ್ಲಿ ಆನಂದು ಪ್ರಕರಣ ಎಲ್ಲೋ ಅಡಿಗೆ ಹೋಗತ್ತಾ?
ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.